7 ದಿನಗಳಲ್ಲಿ ಗುಂಡಾ ಪ್ರವೃತ್ತಿ ಆರಂಭ ಆಗಿದೆ, ಪೊಲೀಸ್ ಕೇಸುಗಳು ಹಾಕ್ಸ್ತಾ ಇದ್ದಾರೆ ಅಂತ ಇವತ್ತು ಪತ್ರಿಕಾಗೋಷ್ಠಿನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಅಂಥವ್ರಿಗೆ ನೀವೇನು ಉತ್ತರ ಕೊಡ್ತೀರಾ?
ನೋಡಿ, ಅವ್ರು ಹುಟ್ಸೋದು ಮಾಡೋದು ಅವೆಲ್ಲ ನಮಗೆ ಬೇಕಾಗಿಲ್ಲ. ನಾವು 10-15 ವರ್ಷದಿಂದ ಕೆಲಸ ಮಾಡಿದ್ದೀವಿ. ಯಾವ ಕಂಪ್ಲೇಂಟು, ಯಾವ ಗುಂಡಾಗಿರಿ ಯಾವುದಾಗಿದೆ ಅಂತಕ್ಕಂಥದ್ದು ನೀವು ಹೇಳ್ಬೇಕು. ನೀವೇ ಪ್ರಶ್ನೆಯವ್ರು ಇದ್ದೀರಲ್ಲ, 15 ವರ್ಷದಿಂದ ಮಾಡಿದ್ದೀವ, ಗುಂಡಾಗಿರಿ ಮಾಡಿದ್ದೀವ, ಯಾರಿಗೆ ಅನುಕೂಲ ಮಾಡಿಲ್ಲ, ಯಾರಿಗೆ ತೊಂದರೆ ಮಾಡಿದ್ದೀವಿ ಅಂತ ಸ್ವಲ್ಪ ಅವ್ರು ಹೇಳ್ತಾರಲ್ಲ ಇವಾಗ, ಅವ್ರಿಗೆ ಹೇಳ್ಬೇಕು ಏನು ಮಾಡಿದ್ದಾರೆ ಅಂತ. ನೀವೇ ಕೇಳಿ, ಪ್ರಶ್ನೆ ಕೇಳಿ ಅವ್ರಿಗೆ, ಅಲ್ವಾ? ನಾವೇನು ಮಾಡಿದ್ದೀವಿ?
ಈ ಕ್ಷೇತ್ರದ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು ಈ ಸಂದರ್ಭದಲ್ಲಿ?
ನಮಗೆ ಅಬ್ಸಲ್ಯೂಟ್ ಮೆಜಾರಿಟಿ. ಬೈ ಎಲೆಕ್ಷನಲ್ಲಿ ಏನು ಮತ ಕೊಟ್ಟಿದ್ರು, ಇವತ್ತಿನ ದಿವಸ ಅದೇ ಮತನ ಕೊಟ್ಟಿದ್ದಾರೆ. 21,000 ಮತ ಕೊಟ್ಟಿದ್ದಾರೆ. ಅವರು ಋಣ ತೀರಿಸ್ಬೇಕಾಗ್ತದೆ. ನಾವು ನಮ್ಮ ಕೈಲಾಗಿದ್ದ ಕೆಲಸ ಮಾಡೇ ಮಾಡ್ತೀವಿ. ಡಾಕ್ಟ್ರು ಇಂಡಸ್ಟ್ರಿ ತರೋದು ನಿಜ, ನೀರು ತರೋದು ನಿಜ, ಇನ್ನು ಕೆಲವು ಕೆಲಸಗಳನ್ನ ಸಣ್ಣ ಪುಟ್ಟ ಕೆಲಸಗಳಿದ್ರೆ ಮಾಡ್ತಾರೆ ಅಂತಕ್ಕಂಥ ಒಂದು ಹೆಮ್ಮೆ ನಮಗಿದೆ.
ಇಷ್ಟೊಂದು ಪ್ರೀತಿ ಇಟ್ಕೊಂಡು ಬೆಳಗ್ಗೆಯಿಂದ ನಿಮ್ಮ ಜೊತೆ ಸಾವಿರಾರು ಜನ ಭಾಗವಹಿಸಿದ್ದಾರೆ ನಿಮ್ಮ ಹುಟ್ಟುಹಬ್ಬಕ್ಕೆ. ಚುನಾವಣೆ ಫಲಿತಾಂಶ ಹೊರಬಿದ್ದ ನಂತರ ಕೆಲವರು ಕಲ್ಲಾಕಿದ್ದಾರೆ ಅಂತಂದ್ಬಿಟ್ಟು.
ನೋಡ್ರಿ, ಆ ಸಂಸ್ಕೃತಿ ನಮ್ಮದಲ್ಲ. ನಮ್ಮ ಆ ಸಂಸ್ಕೃತಿನೆಲ್ಲ ನಾವು ಬಂದಿಲ್ಲ. ಕಲ್ಲಾಕೋದು, ಅವನು ಬೈಯೋದು, ಇವ್ನು ಬೈಯೋದು. ನಾನು ಬೈದ್ನ ಇವತ್ತು? ನನ್ನ ಶಿಷ್ಯನೇ ಇರ್ಬೋದು, ಅವೆಲ್ಲ ಬೇಕಾಗಿದೆ. ಏನು ಕಲ್ಲು ಹಾಕಿರೋ, ಯಾರು ಹಾಕಿದ್ದಾರೆ ಅಂತ ಪ್ರೂಫ್ ಆಗಿದೆಯಾ? ಸುಮ್ಮನೆ ನಮ್ಮ ಮೇಲೆ ಗೂಬೆ ಕೂರ್ಸೋಕೆ ಬಂದರೆ ಆಗುತ್ತದು? ಜನ ಮೆಚ್ಚಬೇಕಲ್ರಿ, ಜನ ತೀರ್ಮಾನ ಮಾಡ್ತಾರೆ ಅದನ್ನು. ನಾನು ಹೇಳ್ದಲ್ಲ, ನಮ್ಮ ಸಂಸ್ಕೃತಿನಲ್ಲಿ ಅದು ಬಂದಿಲ್ಲ. ಕಲ್ಲು ಹಾಕೋದು, ಡೈರೆಕ್ಟಾಗಿ ಏನು ಬೇಕೋ ಅದು ಫೇಸ್ ಮಾಡ್ತೀವಿ. ಅಷ್ಟು ಬಿಟ್ಟರೆ ಹಿಂದ್ಗಡೆಯಿಂದ ಹೊಡೆಯೋದು, ಮುಂದ್ಗಡೆಯಿಂದ ಇದು ಮಾಡೋದು ನಾ.
ಸರಿ ಸರ್.
ಅದರಿಂದ ದೇವ್ರು ಒಳ್ಳೆ.